ನಮಸ್ಕಾರ, ನಾನು ರವೀಂದ್ರ ಪಂತ್. ಭಾಳ ಜನಕ್ಕೆ ಮೋಷನ್ ಮಾಡೋ ಟೈಮ್ನಲ್ಲಿ ತುಂಬ ಕಷ್ಟಪಡ್ತಾರೆ, ಒತ್ತಡ ಹಾಕಬೇಕಾಗ್ತದೆ. ಯಾಕಂತಂದ್ರೆ ಅವು ಕೆಲವೊಂದು ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತಾಡ್ಬೇಕಂದ್ರೆ ಜೋರ ಠಿಣಕ್ಬೇಕಾಗ್ತದೆ. ಸೊ ಏನಾಗ್ತದೆ ಅಂದ್ರೆ ಅಲ್ಲಿ ಲಾರ್ಜ್ ಇಂಟೆಸ್ಟೈನ್ ಮತ್ತು ಸ್ಮಾಲ್ ಇಂಟೆಸ್ಟೈನ್ ಡ್ರೈ ಆಗಿರುತ್ತೆ. ಆ ಕಾರಣದಿಂದ ನಿಮಗೆ ಮೋಷನ್ ಈಸಿಯಾಗಿ ಆಗಲ್ಲ. ಈಸಿ ಆಗಲ್ಲ ಅಂತ ಅದನ್ನು ಈಸಿ ಮಾಡಬೇಕು ಅಂತಂದರೆ ನಮ್ಮ ಕಲರ್ ಯೂಸ್ ಮಾಡುವಂಥದ್ದು ಹಸಿರು. ಹಸಿರು ಅಂದ್ರೆ ಪಂಚತತ್ವಗಳಲ್ಲಿ ಜಲ, ನೀರು. ನಾವು ಡ್ರೈ ಇದ್ದಿದ್ದಕ್ಕೆ ನಾವು ನೀರು ಕೊಡಬೇಕು, ಜಲ ಕೊಡಬೇಕು, ಹಸಿ ಮಾಡಬೇಕು. ಸೊ that ಏನಾಗ್ತದೆ ಅಂದ್ರೆ ಅಲ್ಲಿ ನಿಮ್ಮ ಮೋಷನ್ ಹಾರ್ಡ್ ಆಗೋದು ಈಸಿ ಆಗ್ತದೆ, ಸ್ಮೂತ್ ಆಗ್ತದೆ. ಎಲ್ಲಿ ಹಚ್ಬೇಕು ಇದನ್ನು? ಓಕೆ ನೋಡಿ, ಎರಡೂ ಕಿರುಬೆರಳು, ಇದು ಲಾರ್ಜ್ ಇಂಟೆಸ್ಟೈನ್ ರಿಪ್ರೆಸೆಂಟ್ ಮಾಡ್ತದೆ, ಇದು ಸ್ಮಾಲ್ ಇಂಟೆಸ್ಟೈನ್ ರಿಪ್ರೆಸೆಂಟ್ ಮಾಡ್ತದೆ. ಈ ಎರಡೂ ಬೆರಳಿನ ಫಸ್ಟ್ ಜಾಯಿಂಟಿಗೆ ನೀವು ಗ್ರೀನ್ ಕಲರ್, ಡಾರ್ಕ್ ಗ್ರೀನ್ ಕಲರ್ನಿಂದ ಈ ರೀತಿಯಾಗಿ ಕಲರ್ ಹಚ್ಚಿದರೆ, ರಿಂಗ್ ಅಥವಾ ಸರ್ಕಲ್ ಹಾಕಿದರೆ ನಿಮಗೆ ಆ ಒಂದು ಮೋಷನ್ ಹಾರ್ಡ್ ಆಗೋದು ಅಥವಾ ಮೋಷನ್ ಬೇಗನೆ ಬರದೇ ಇರೋ ಸಮಸ್ಯೆ ಕಡಿಮೆ ಆಗುತ್ತೆ. ಇಲ್ಲಿ ನೋಡಿ, ಓಕೆನಾ? Thank you.